ನಾನು ಹೇಳೋದಾದರೆ ನಾನು ರೇಖಿಯಿಂದಾನೇ ಬದುಕಿದ್ದೀನಿ ಅಂತ ಹೇಳ್ಬೋದು. ನಾನು ಇದಕ್ಕಿಂತ ಮುಂಚೆನೂ reiki ಮಾಡ್ತಾಯಿದ್ದೆ. ಮೊದಲು reiki ಬೇರೆಯವರಿಂದ ಕಲಿತಾಗ ಏನಾಗಿತ್ತು ಅಂದರೆ, ಎಸ್ ಎಸ್ ನಂದು ಪಿ ಯು ಸಿ ಆಗಿಬಿಟ್ಟು ಅಷ್ಟಕ್ಕೆ ನಂದು ಎಜುಕೇಷನ್ ಸ್ಟಾಪ್ ಆಗೋಗಿತ್ತು. ಓದಬೇಕು ಅಂತ ಇಷ್ಟ ಇತ್ತು, ಆದರೆ ತುಂಬ ಏನೇನೋ ಪರಿಸ್ಥಿತಿಗಳು ಓದೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಕೆಲ್ಸಕ್ಕೆ ಸೇರಿಕೊಂಡೆ. ಕೆಲ್ಸಕ್ಕೆ ಸೇರ್ಕೊಂಡಾದಮೇಲೆ ಹೀಗೆ ಓದೋಕ್ಕೂ ಆಗಲೇ ಇಲ್ಲ. ಮತ್ತು ಬಿ ಪಿ ಎಲ್ಲಲ್ಲಿ ಒಂದು ಫೈವ್ ಇಯರ್ಸ್ ಕೆಲಸ ಮಾಡಿದೆ, ಬಿಟ್ಟೆ. ಅದಾದಮೇಲೆ ಟೀಚಿಂಗ್ ಲೈನಿಗೆ ಬಂದಾಗ ಒಬ್ಬರು ಗುರುಗಳು ಸಿಕ್ಕಿದ್ರು, reiki ಗುರುಗಳು ಸಿಕ್ಕಿದ್ರು. ಆ reiki ಗುರುಗಳು ಸಿಕ್ಕಿದ್ದಾದಮೇಲೆ reiki ಕಲ್ತ್ಕೊಂಡಾದ್ಮೇಲೆ ನನ್ನ ಪಿ ಯು ಸಿ ಆಗಿರಲಿಲ್ವಲ್ಲ, ಸಾರಿ ಪಿ ಯು ಸಿ ಆಗಿತ್ತು, ಡಿಗ್ರಿ ಮಾಡ್ಕೋಬೇಕಾಗಿತ್ತು. ಆವಾಗ ನಾನು ಡಿಗ್ರಿಗೆ ಹೋಗಬೇಕು ಅಂತಂದರೂ ಎರಡು ಸಲ ಡಿಗ್ರಿ ಕಟ್ಟಿದ್ರೇನು ನಾನು ಈವ್ನಿಂಗ್ ಕಾಲೇಜ್ ತೊಗೊಂಡ್ರೂ ಮಾಡೋಕ್ಕಾಗಲಿಲ್ಲ. ಮತ್ತು ಈ reiki ಗುರುಗಳು ಸಿಕ್ಕಾದ್ಮೇಲೆ ಅವರು ಅದರದ್ದು ಇದನ್ನೆಲ್ಲ ಹೇಳ್ಕೊಟ್ರು. reiki ಮಾಡೋಕ್ಕೆ ಶುರು ಆದಮೇಲೆ ಫುಲ್ ಓದಿದೆ ನಾನು. ಬಿ ಎ ಮಾಡಿಕೊಂಡೆ, ಬಿ ಎಡ್ ಆಯಿತು, ನರ್ಸರಿ ಟ್ರೈನಿಂಗ್ ಆಯಿತು, ಫುಲ್ ಎಲ್ಲ ನನಗೆ ಏನೇನು ಓದಬೇಕು ಅಂತಿತ್ತು ಎಲ್ಲ ಸಾಧಿಸಿದೆ. ಆಮೇಲೆ ಸ್ಕೂಲ್ಗಳು ಚೇಂಜ್ ಮಾಡಿದೆ, ಇಂಟರ್ನ್ಯಾಷನಲ್ ಸ್ಕೂಲ್ಗಳಲ್ಲಿ ಕೆಲಸ ಮಾಡಬೇಕು ಅಂತ ಆಸೆ ಇತ್ತು, ಅದನ್ನೂ ಮಾಡಿದೆ. ಅದರಿಂದ ಎಲ್ಲ ತುಂಬ ಖುಷಿ ಆಯಿತು. ಆಮೇಲೆ ಮಧ್ಯದಲ್ಲಿ ಒಂದು ಸ್ವಲ್ಪ ಯಾವ್ಯಾವುದೋ ಕಾರಣಗಳಿಂದ ಈ reiki ಬಿಟ್ಟು ಹೋಗಿತ್ತು. ಸರಿ, ಇದನ್ನು ಹೀಗೆ ಹುಡುಕ್ತಾ ಇದ್ದೆ ಒಂದು ದಿವಸ ಫೇಸ್ಬುಕ್ಕಲ್ಲಿ ಯಾರಾದರೂ ಗುರುಗಳು ಸಿಗ್ತಾರಾ ಸಿಗ್ತಾರಾ ಅಂಥೇಳಿ. ಆವಾಗ ಫೇಸ್ಬುಕ್ಕಲ್ಲಿ Gurudutt Marathe ಅವ್ರದ್ದು ಇದು ಸಿಕ್ತು. ಸರಿ, ಎಲ್ಲರೂ ಹೇಳೋ ನಾನು ನೋಡೋಣ. ಇನ್ನೊಂದು ನನಗೇನು ಅನ್ನಿಸ್ತಾ ಇತ್ತು, ಸ್ವಲ್ಪ ನನಗೂ ಸರ್ ನನಗಿಂತ ಚಿಕ್ಕವರಿದ್ದಾರೆ, ನನ್ನ ತಲೆಯಲ್ಲಿ ಏನು ಅಂದರೆ ಗುರುಗಳು ಅಂತಂದರೆ ದೊಡ್ಡವರಿರಬೇಕು ಅನ್ನೋದು ಒಂದು ಇಮೇಜ್ ನನ್ನಲ್ಲಿತ್ತು. ಯಾಕೆಂದರೆ ನನಗೆ ಮುಂಚೆ ಹೇಳ್ಕೊಟ್ಟವರೆಲ್ಲನೂ ನನಗಿಂತ ದೊಡ್ಡವರಿದ್ದರು. ಸೊ ನನ್ನ ತಲೆಯಲ್ಲಿ ಅಯ್ಯೋ ಏನಪ್ಪ ಮಾಡೋದು, ಹೇಗೆ ಇವ್ರ ಹತ್ರ ಹೇಳ್ಕೊಳ್ಳೋದು ಅಂತ ಸ್ವಲ್ಪ ತಲೆಯಲ್ಲಿ ಇತ್ತು. ಸರಿ, ಹಾಗೂ ಇರಲಿ ನೋಡೋಣ ಏನು ಹೇಳ್ತಾರೆ ಅಂತ ಸಿಲ್ವರ್ ಮೆಂಬರ್ ಆದೆ. ಸರಿ ಅನ್ನಿಸ್ತು. ಆಮೇಲೆ ಸ್ವಲ್ಪ ಅಷ್ಟೇನು ಹೇಳ್ಕೋಬೇಕು ಅಂತ ಅನ್ನಿಸ್ತಿರ್ಲಿಲ್ಲ, ಇರಲಿ ಬಿಡು ಇರಲಿ ಬಿಡು ಅನ್ಕೊ. ಒಂದು ದಿವಸ ಅವ್ರು ಹೇಳ್ತಾ ಇದ್ದಾಗ ಹಿಂಗೆ, ಒಂದು ನೀವು ಏನಾದರೂ ಮಾವಿನ ಮರದಲ್ಲಿದ್ದಾಗ ಒಂದು ಹಣ್ಣು ಬೇಕು ಅಂದರೆ ಕಲ್ಲೆಸಿತೀರಾ, ನಿಮ್ಗೆ ಸಿಗುತ್ತೆ. ಆಮೇಲೆ ಜಾಸ್ತಿ ಬೇಕು ಅಂತಂದರೆ ಏನು ಮಾಡ್ತೀರಾ, ಕೋಲ್ ತಗೋತೀರಾ, ಹೊಡಿತೀರಾ, ಸಿಗುತ್ತೆ ಅಂತೇಳಿ. ಇನ್ನೂ ಜಾಸ್ತಿ ಬೇಕು ಅಂತಂದಾಗ ನೀವು ಮರ ಇನ್ನೂ ಕಲಿಬೇಕಾಗತ್ತೆ, ಅಥವಾ ಅದನ್ನು ನಾವು ಇನ್ನೂ ಕಲಿತು ಅದನ್ನು ಹೇಗೆ ಹರ್ಕೊಳ್ಳೋದು ಅಥವಾ ತಕ್ಕೊಳ್ಳೋದು ಅನ್ನೋದನ್ನು ಕಲಿಬೇಕು ಅಂತ ಸರ್ ಹೇಳಿದ್ದು ನಂಗೆ ತಲೆಗೆ ನಾಟ್ತು. ಅದಕ್ಕೆ ಅಂಥೇಳಿ ಡೈಮಂಡ್ ಗ್ರೂಪಿಗೆ ಸೇರಿಕೊಂಡೆ. ಆವಾಗ ಅವ್ರು ಹೇಳಿದ ಒಂದೊಂದು ನನ್ನ ತಲೆಗೆ ತುಂಬ ನಾಟಕ. ಆವಾಗ ನನಗೆ ಇವರು ನಿಜವಾದ ಗುರು ಅಂತ.
Maybe that is my ಈಗೋನು ಇರಬಹುದು, ಇಲ್ಲ ಅಂತ ಹೇಳಲ್ಲ. ಆದರೆ ನನಗೆ ಇವಾಗ ಏನಿದೆ, ನನ್ನ ಫಸ್ಟ್ ಹಾಫ್ ಆಫ್ my ಲೈಫಲ್ಲಿ ನಾನು ಕಷ್ಟಪಟ್ಟಿರಬಹುದು, ಬಟ್ ಹಿಂದೆ ತಿರುಗಿ ನೋಡಿದಾಗ ನನಗೆ ಖುಷಿ ಇದೆ ನನ್ನ ಲೈಫ್ ಬಗ್ಗೆ, ನಾನು ಸಾಧನೆ ಮಾಡಿದ್ದೀನಿ ಅಂತ. ಇವಾಗ ನನ್ನ ಲೈಫ್ನಲ್ಲಿ ಇವಾಗ ಸೆಕೆಂಡ್ ಇನ್ನಿಂಗ್ ಶುರು ಆಗಿದೆ. ಆ ಸೆಕೆಂಡ್ ಇನ್ನಿಂಗ್ನಲ್ಲೂ ನಾನು ನಾನು ಎಷ್ಟು ದಿವಸ ಬದುಕ್ತೀನೋ ಅಷ್ಟು ದಿವಸ ನಾನು ಇನ್ನೊಬ್ಬರಿಗೆ ರೋಲ್ ಮಾಡೆಲ್ ಆಗಬೇಕು, ಮತ್ತು ನಾನು ಎಕನಾಮಿಕಲಿ ಇಂಡಿಪೆಂಡೆಂಟ್ ಆಗಿರಬೇಕು, ಆಮೇಲೆ ನನ್ನ ಮಕ್ಕಳಿಗೆ ನಾನು ಇನ್ಸ್ಪೈರಿಂಗ್ ಕ್ಯಾರೆಕ್ಟರ್ ಆಗಿರಬೇಕು ಅನ್ನೋದು ಒಂದು ನಂದಿದ್ದು. ಅದಕ್ಕೋಸ್ಕರ ನಾನು ಸೆಕೆಂಡ್ ಇನ್ನಿಂಗ್ಸ್ ಆಫ್ my ಲೈಫ್ನು ನಾನು ಬ್ಯೂಟಿಫುಲ್ಲಾಗಿ ಮಾಡ್ಕೋಬೇಕು ಅನ್ನೋದೇ ನನ್ನ ಈ ಧ್ಯೇಯ. ಅದಕ್ಕೋಸ್ಕರನೇ ಈ Kalpatharuಗೆ ಸೇರ್ಕೊಂಡಿದ್ದೀನಿ. gurudutt ಸರ್ marathe ಅವರು ನನಗೆ ನಿಜವಾಗಿ ದಾರಿದೀಪ ಆಗಿದ್ದಾರೆ. I am very thankful to sir.